ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. Welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ, ಸತ್ಯದ ಪರ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಹೇಳ್ತಾ ನಮಸ್ಕಾರ. Welcome back my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮಲ್ಲಿಕಾರ್ಜುನ್. ನೋಡಿ ಸ್ನೇಹಿತರೆ, ನಿನ್ನೆ ನಾನು ದೇವಸ್ಥಾನ ಅಡಿ ಜಾಗದಲ್ಲಿ ಏನೆಲ್ಲ ಬೆಳೀತಾ ಇದ್ದರು ವೀರೇಂದ್ರ ಹೆಗ್ಗಡೆ ಅವರು, ತೆಂಗು, ಅಡಿಕೆ ಮತ್ತು ಇನ್ನೊಂದು ಕರಿಮೆಣಸು ಅದು ಬೆಳೆದಿವಿ ಅಂತೇಳಿ ಸರ್ಕಾರಕ್ಕೆ ಸುಳ್ಳು ದಾಖಲಾತಿ ಕೊಟ್ಟು ಏನೋ ಮಾಡ್ತಾವ್ರೆ, ಅದ್ರ ಬಗ್ಗೆ ಹೇಳಿದ್ದೆ. ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ಹೇಳ್ತಕ್ಕಂಥದ್ದು ದೇವಸ್ಥಾನದ ಪಕ್ಕದಲ್ಲಿರುವ ಆನೆ ಮಾವುತನ ಜಾಗದ ವಿಚಾರ. ಆನೆ ಮಾವುತನ ಜಾಗಕ್ಕೆ ಅದು ಸ್ವಲ್ಪ ಇದೆ ಜಾಗ, ಭಾಳ ಏನಿಲ್ಲ, ಅದೇನು ಸಾವಿರಾರು ಎಕರೆ ಇಲ್ಲ, ನೂರಾರು ಎಕರೆ ಇಲ್ಲ, ಏನಿಲ್ಲ. ಆ ಜಾಗಕ್ಕೆ ಹರ್ಷೇಂದ್ರ ಹೆಗಡೆ ಅವರು ಮತ್ತು ಅವರ ಅಧಿಕಾರಿಗಳು ಇಲ್ಲ ಅವರ ಸಿಬ್ಬಂದಿಯವರು ಹೋಗಿ ಮೊದಲು ಕೇಳ್ಕೊಂಡಿರ್ತಾರೆ, ಈ ಜಾಗ ಕೊಟ್ಬಿಡಿ ನಮಗೆ, ಈ ಜಾಗದಲ್ಲಿ ನಾವೇನೋ ಒಂದು ಬಿಸ್ನೆಸ್ ಒಂದು ಬಿಸ್ನೆಸ್ ಮಾಡ್ತೀವಿ, ಬಿಸ್ನೆಸ್ ಹೋಟ್ಲ್ ಮಾಡ್ತೀವಿ, ಹಾಗೆ ಹೀಗೆ ಅಂತೇಳಿ ಕೇಳ್ಕೊಂಡಿದ್ದಾರೆ. ಜೀವ ಕೊಡಬೇಕು ಇಲ್ಲ ಜೀವ ಉಳಿಸ್ಕೋಬೇಕಂದ್ರೆ ಆ ಜಾಗ ಕೊಡಬೇಕು, ಎರಡೇ ಆಪ್ಷನ್ ಇದ್ದಿದ್ದು. ಬಟ್ ಅವಯ್ಯ ಜಾಗ ಕೊಡೋಕ್ಕೆ ತಯಾರಿಲ್ಲ. ಮತ್ತು ಅವಳ ಅವನ ತಂಗಿ ಯಮುನಾ ಅಂತೇಳಿ, ಆ ಯಮುನ ಅಲ್ಲೇ ಒಂದು ಏನೋ ಒಂದು ಕೆಲಸಕ್ಕೆ ಹೋಗ್ತಾಯಿದ್ಲು. ಆ ಯಮುನ ಮೇಲೆ ಅಲ್ಲಿನ ಅಧಿಕಾರಿ ಯಾವನೊಬ್ಬ ರೈ, ಅವನ ಹೆಸರು ಪೂರ ನನಗೆ ಗೊತ್ತಿಲ್ಲ, ಅಷ್ಟೊಂದು ಗೊತ್ತಿದೆ ಬಟ್ ಹೇಳೋಕ್ಕಾಗಲ್ಲ. ಅವನ ಮೇಲೆ ಸ್ವಲ್ಪ ಗುಮಾನಿ ಇತ್ತಂತೆ. ಇವಯ್ಯ ಹೋಗ್ತಾ ಬರ್ತಾ ಎಲ್ಲ, ಅಂದರೆ ನಮ್ಮ ಚಿನ್ನ ಹೇಳ್ದೆ ಒಂದು ವೀಡಿಯೋದಲ್ಲಿ, ರಾಜೇಂದ್ರ ರೈ ಅಂತ ಅವನ ಹೆಸರು. ನನಗೇನು ಭಯ ಇಲ್ಲ ಹೇಳೋಕ್ಕೆ, ಬಟ್ ಸುಮ್ಮನೆ ಯಾಕಂತ ನಿಮಗೆಲ್ಲ ಗೊತ್ತಿರತಕ್ಕಂಥ ಮಾಹಿತಿ ಅಲ್ವಾ, ಆಗಲೆಲ್ಲ ಪದೇ ಪದೇ ಅದನ್ನ ಹೇಳ್ಬಾರ್ದು ಅಂದ್ಕೊಂಡಿದ್ದೆ, ಬಟ್ ಹೇಳೋಣ. ರಾಜೇಂದ್ರ ರೈ ಆ ಹೆಣ್ಮಗಳ ಮೇಲೆ ಕಣ್ಣು ಹಾಕಿದ್ದ. ಹಾಗೆ ಹೀಗೆ ನಾನು ಇಟ್ಕೊತೀನಿ, ಏನೋ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಂತೇಳಿ ಚಿನ್ನ ಏನು ಹೇಳಿರ್ತಕ್ಕಂಥದ್ದು ಮತ್ತು ಅಲ್ಲಿ ಸ್ಥಳೀಯರು ಹೇಳಿರ್ತಕ್ಕಂಥ ಮಾಹಿತಿ. ನಾನಂತೂ ಯಾವುದು ಕಣ್ಣಾರೆ ಅಂತ ಕಂಡಿಲ್ಲ, ನೋಡೂ ಇಲ್ಲ, ಅದ್ರ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾನೂ ಇಲ್ಲ. ಆದರೆ ಆಯಮ್ಮ ಕಂಪ್ಲೇಂಟ್ ಕೊಡೋಕೆ ಬಂದಿದ್ರಲ್ಲ, ಅಂದರೆ ಒಂದು ಆನೆ ಮಾವುತ ಆನೆ ಮಾವುತನ ಕೊಂದು ಹಾಕಿದ್ದಾರೆ, ಯಾರೋ ಗೊತ್ತಿಲ್ಲ. ಆದರೆ ಕಂಪ್ಲೇಂಟ್ದಾರರು ಯಾರಾಗಬೇಕಾಗಿತ್ತು ಹೇಳಿ ನಿಮ್ಮ ಪ್ರಕಾರ, ಇದು ನಮ್ಮ ಪ್ರಕಾರ, ಕಾನೂನು ಪ್ರಕಾರವಾಗಿ ಅವರ ಸಂಬಂಧಿಕರು ಆಗಬೇಕಾಗಿರ್ತಕ್ಕಂಥದ್ದು. ಅಂದರೆ ಸುಂದ್ರಿನೋ ಸುಂದ್ರಿನ ಮಗನೋ ಆಗಬೇಕಾಗಿರ್ತಕ್ಕಂಥದ್ದು. ಆದರೆ ಇಲ್ಲಿ ಯಾರ ಮೇಲೆ ಬಲವಾದ ಸಂಶಯವಿದೆಯೋ ಅವರೇ ಕಂಪ್ಲೇಂಟ್ದಾರ, ಅಂದರೆ ದೂರುದಾರ ಆಗಿದ್ದಾರೆ. ಅವರಿಗೆ ದೂರು ಕೊಡುವಂತಹ ಏನು ಅಧಿಕಾರ ಇದೆ ನೀವೇ ಹೇಳಿ. ಆದರೂ ಸಮೇತ ಅದನ್ನೆಲ್ಲ ಸಹಿಸ್ಕೊಂಡು ಅಲ್ಲಿ ಕಂಪ್ಲೇಂಟ್ ತೊಗೊಳ್ತಿಲ್ಲ ಸ್ಟೇಷನಲ್ಲಿ. ಇವ್ರು ಕಂಪ್ಲೇಂಟ್ ಕೊಡೋಕೆ ಹೋದರೆ ಅಲ್ಲೇ ಆಲ್ರೆಡಿ ಕಂಪ್ಲೇಂಟ್ ಆಗಿದೆ ಹೋಗಿ ಅಂತೇಳಿ ಅವ್ರು ಕಳಿಸ್ಬಿಟ್ರು. ಆದರೆ ಒಂದು ವರ್ಷ ಆದಮೇಲೆ ಸುಂದ್ರಿ ಅವರು ಎಸ್ ಪಿ ಆಫೀಸಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಇದರ ತನಿಖೆ ಏನಾಗಿದೆ ಏನಿಲ್ಲ ಅಂತೇಳಿ. ಆದರೂ ಇಲ್ಲಿವರೆಗೂ ಸಿ ರಿಪೋರ್ಟ್. ಇದು dharmasthalada ನಿಜವಾದ ಕರ್ಮಕಾಂಡನೋ ಏನೋ ನಿಮಗೆ ಬಿಟ್ಟಿರ್ತಕ್ಕಂಥ ಮಾಹಿತಿ. ನಿಮಗೇನು ಅನಿಸ್ತಾ ಅನ್ನೋದು ಕಾಮೆಂಟ್ ಬಾಕ್ಸ್ ಖಾಲಿದೆ, ಕಾಮೆಂಟ್ ಮಾಡಿ. ಯಾರು ಕೊಲೆಗಾರ ಇರ್ಬೋದು ಅಂತೇಳಿ, ಇಲ್ಲ ಯಾರು ಕಂಪ್ಲೇಂಟ್ ಕೊಡ್ಬೋದು ಅಂತೇಳಿ ಕಮೆಂಟ್ ಮಾಡಿ. ನಮ್ಮ ಪ್ರಕಾರ ಇಂಥವ್ರು ಕೊಡಬೇಕಾಗಿತ್ತು, ಇಂಥವ್ರು ಕೊಟ್ಟಿಲ್ಲ. ಏನು ಮರ್ಮನೋ ಗೊತ್ತಿಲ್ಲ ನಮಗಂತೂ. ಆರು ತಿಂಗಳು ಒಂದು ವರ್ಷ ಆದಮೇಲೆ ಏನಾಯ್ತು ಈ ಕೇಸಿನ ಬಗ್ಗೆ ಅಂತೇಳಿ ಸುಂದ್ರಿ ಅಂತೇಳಿ ಒಬ್ಬ ಅಮ್ಮ, ಅಂದರೆ ಆನೆ ಮಾವತ್ನ ಹೆಂಡತಿ ಮತ್ತು ಮಕ್ಕಳೆಲ್ಲ ಹೋಗಿ ಎಸ್ ಪಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸರ್, ಈ ತನಿಖೆ ಏನು ಮಾಡ್ತಿದ್ದೀರಾ, ತನಿಖೆ ಆಗಿದೆಯೋ ಇಲ್ವಾ, ನಮ್ಗೆ ಇಂಥವ್ರ ಮೇಲೆಲ್ಲ ಅನುಮಾನ ಇದೆ, ಇಂಥವ್ರ ದಣಿಗಳ ಹತ್ರ ಹೋಗಿದ್ರೆ ದಣಿಗಳು ಆಯ್ತಾಯ್ತು ಹೋಗಿ ಹೋಗಿ ಮತ್ತೆ ನೀವು ಇಲ್ಲಿ ಇರೋಕೆ ಹೋಗಬೇಡಿ ಹಾಗೆ ಏನೇ ಬೆದರಿಸಿದ್ರು ಅಂತೇಳಿ ಹೇಳಿದರು. ಅದು ಕಂಪ್ಲೇಂಟ್ ಕಾಪಿಯಲ್ಲಿದೆ, ಅದ್ರ ಪ್ರಕಾರ ನಾನು ಹೇಳ್ತಕ್ಕಂಥದ್ದು, ಮತ್ತು ಬೇರೆ ಇನ್ನೇನು ಹೇಳ್ತಾ, ಇದು ಕಂಪ್ಲೇಂಟ್ ಕಾ ಕಾಪಿಯಲ್ಲಿದೆ, ಒಂದೊಂದು ಕಾಪಿಯಲ್ಲಿದೆ, ಅದೇ ನಾನು ಹೇಳ್ತಕ್ಕಂಥದ್ದು. ಬೇಕಾದ್ರೆ ನೀವು ಹೋಗಿ ಚೆಕ್ ಮಾಡ್ಬೋದು. ಆದರೆ ಅವು ಯಾರ ಮೇಲೆ ಡೌಟ್ ಪಟ್ಟಿದ್ರೋ ಅವ್ರನ್ನ ಇದೇವರೆಗೂ ಇಲ್ಲಿವರೆಗೂ ಮತ್ತು ಹಿಂದಿಂದ ಮುನ್ ಇಲ್ಲಿವರೆಗೂ ಸಮೇತ ತನಿಖೆ ಕರೆದಿಲ್ಲ, ತನಿಖೆ ನಿಖರವಾಗಿ ಮಾಡಿಲ್ಲ. ಅಲ್ಲಿನ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ಅವರು ಏನು ಕೆಲಸ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ. ಬಟ್ ಏನಾದರೂ ಬೇರೆದ್ರ ಬಗ್ಗೆ ಆದರೆ ಇಮಿಡಿಯೇಟಾಗಿ ಆ್ಯಕ್ಷನ್ ತಗೊತಾರೆ. ಬಟ್ ದನಿಗಳ ಕಡೆ ಏನಾದರೂ ತಪ್ಪಾಗಿದೆ, ಇಲ್ಲ ಅವ್ರ ಕಡೆಯವ್ರು ಯಾರನ್ನೋ ಒಬ್ಬರು ತಪ್ಪು ಮಾಡಿದ್ರಂದರೆ ಅವ್ರ ಬಗ್ಗೆ ತನಿಖೆನೂ ಮಾಡೋದಿಲ್ಲ ಅನ್ ಅಂದ್ಕೊಂಡಿದ್ವಿ. ಬಂದು ಏನೋ ಅಕಸ್ಮಾತ್ ಕರೆಸಿ ಅಲ್ಲಿ ತನಿಖೆ ಮಾಡಿದ್ವಿ, ಅಲ್ಲಿ ಏನು ಸಿಗಲಿಲ್ಲ ಅಂತೇಳಿ ಬೇಕಾದ್ರೆ ಕಳಿಸಿದ್ರಂಗೆ ನಮಗಂತೂ ಗೊತ್ತಿಲ್ಲ ಅದ್ರ ಬಗ್ಗೆ ಮಾಹಿತಿ. ಗೊತ್ತಿಲ್ಲದಿರ್ತಕ್ಕಂಥದ್ದು ಹೇಳ್ಬಾರ್ದಲ್ವ, ಅದಕ್ಕೋಸ್ಕರನೇ. ನೋಡಿ, ಈಗ ಜಾಗ ಆನೆ ಮಾವತ್ತಿನ ಜಾಗ ಯಾರ ಹೆಸರಿಗಾಗಿದೆ? ಅದೇ ದಣಿಗಳ ಹೆಸರಿಗೆ ಆಗಿದೆ. ಅಲ್ಲಿ ಮೇನು ಯಾವುದೋ ಒಂದು ಕ್ಯಾ ಯಾವುದೇ ಒಂದು ಕೊಲೆ ಆಗಬೇಕಂದ್ರೆ ಅದರ ಹಿಂದಿನ ಮುಂದಿನ ಉದ್ದೇಶ ಇರಬೇಕಲ್ಲಿ. ಹಿಂದಿನ ಮುಂದೆ ಉದ್ದೇಶ ಅಲ್ಲಿದೆ. ಹಿಂದೆ ಹೇಳಿದರು, ಈ ಜಾಗ ಬಿಟ್ಟೋಗಿ ಇಲ್ಲಾಂದ್ರೆ ನಿಮ್ಮನ್ನು ಯಾವ ಸ್ಥಿತಿ ತರ್ತೀವಂತ ಹೇಳ್ತಾಯಿದ್ರು. ಕಂಪ್ಲೇಂಟ್ ಇದೆ ಅಲ್ಲಿ, ಅವ್ರ ಮೇಲೆ ದಾಳಿ ಮಾಡಿದ್ದಾರೆ ಅವರು.
ಅದೆಲ್ಲ ಗೊತ್ತುಂಟು. ಆದರೆ ಈ ಪೊಲೀಸರಿಗೆ ಯಾರೂ ಏನೂ ಮಾಡೋಕ್ಕಾಗ್ತಾಯಿಲ್ಲ ನೋಡಿ. ಮತ್ತು ಪಂಚಾಯತಲ್ಲಿ ದಾಖಲಾತಿ ಹಿಂದಿನ ಕಾಲದಲ್ಲಿ, ಅಂದರೆ ಹಿಂದಿನ ದಾಖಲಾತಿಯಲ್ಲಿ ಆನೆ ಮಾವುತನ ಅವರಪ್ಪನ ಅವ್ರ ತಾತನ ಹೆಸರಿಗೆ ಇತ್ತದು ಜಾಗ, ಈಗ ಬೇರೆ ಹೆಸರಿಗೆ ಆಗಿದೆ, ಅಲ್ಲಿನ ದಣಿಗಳ ಹೆಸರಿಗೆ ಆಗಿದೆ. ಇದನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡು ಪೊಲೀಸರು ನೋಡ್ಕೊಂಬಿಟ್ಟಿದ್ರೆ ಇಷ್ಟೊತ್ತಿಗೆ ಆನೆ ಮಾವುತನ ಕೇಸಲ್ಲಿ ಯಾರಿದ್ದಾರೆ ಯಾರಿಲ್ಲ ಎಂಬುದು ಇಷ್ಟೊತ್ತಿಗೆ ಗೊತ್ತಾಗ್ಬಿಡೋದು. ಆದರೆ ಇದು ಯಾಕೆ ಗೊತ್ತಾಗ್ತಿಲ್ಲ ಅವರಿಗೆ? ಸರ್, ಏನೋ ಕಂಚಣ ಹೋಗ್ತಿದೆಯಾ ತಿಂಗಳ ತಿಂಗಳ? ಇದಂತೂ ಪಕ್ಕ ಇದೆ ಡೌಟು, ಪಕ್ಕಿನೆಲ್ಲ ಎಲ್ಲ ಹೆಚ್ಚಿನ ಮಾಹಿತಿ ಬರ್ತಾ ಇದೆಯಲ್ಲ. ಆದರೂ ಸಮೇತ ಬೇರೆ ಉನ್ನತ ಅಧಿಕಾರಿಗಳು, ಈಗ ಎಸ್ ಐ ಟಿ ತಂಡದ ಅಧಿಕಾರಿಗಳು ಅದ್ರ ಬಗ್ಗೆ ಹಿಂಬರ ಕೂಡ ಕೊಟ್ಟಿದ್ದಾರೆ. ಆನೆ ಮಾವುತನ ಮಗನೂ ಸೊಸೆನೂ ಇಬ್ಬರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಹಿಂಬರ ಕೊಟ್ಟಿದ್ದಾರೆ, ತನಿಖೆ ಮಾಡ್ತೀವಿ ಅಂತೇಳಿ. ಅದು ಹೈಕೋರ್ಟಲ್ಲಿ ಇತ್ತು, ಆದರೂ ರಿಟರ್ನ್ ಬಂದು ಕೈ ಸೇರಿದೆ. ಅದ್ರ ಬಗ್ಗೆ ಏನು ತನಿಖೆ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ, ಗೊತ್ತಾಗಲೇಬೇಕು ನೋಡಿ. ಮತ್ತು ಆ ಕೇಸಿನ ಸಮೇತ ದಿಕ್ಕು ತಪ್ಪಿಸಿದ್ರು. ಏನಂತ, ಇಲ್ಲಿ ಮರ್ಡರ್ ಫಾರ್ ಗೇನ್, ಆನೆ ಮಾವುತನ ಮತ್ತು ತಂಗಿ ಯಮುನನ್ನು ಯಾರೋ ಸಾಯಿಸಿ ಹೋಗಿದ್ದಾರೆ ಕಳ್ಳತನ ಮಾಡ್ಕೊಂಬ ಒಂದು ಉದ್ದೇಶದಿಂದ, ಕಳ್ಳತನ ಮಾಡಿ ಯಮುನ ಅತ್ಯಾಚಾರ ಮಾಡಿ ಸಾಯಿಸಿ ಹಾಕಿ ಹೋಗಿದ್ದಾರಾ. ಮತ್ತು ನೋಡಿ, ಅವ್ರನ್ನ ಒಂದು ನದಿ ಪಕ್ಕದಲ್ಲಿ ಒಂದು ಯಾವುದೋ ಒಂದು ತೊರೆ ರೀತಿ ಇದೆ, ಆ ತೊರೆ ಪಕ್ಕದಲ್ಲಿ ಬ್ಯಾಗೆಲ್ಲ ಬಿಸಾಕಿ ಹೋಗಿದ್ರು. ಅಲ್ಲಿ ಆ ಟ್ರಂಕ್, ಹಳೆ ಕಾಲ ಟ್ರಂಕ್ ಬಿಸಾಕಿ ಹೋಗಿದ್ರು. ಗೊತ್ತಿದೆಲ್ಲ ಸ್ನೇಹಿತರೆ ನಿಮಗೆ, ನಮ್ಮ ಜನಗಳು ಅವಾಗ ಹಿಂದಿನ ಕಾಲದಲ್ಲಿ ಬೀರು ಪಾರು ಅಂಬೋದು ಕಮ್ಮಿ. ಯಾಕಂದರೆ ಬಡವ್ರ ಪಕ್ಕ ಬಡವ್ರ ತಲೆ ಇರ್ತಕ್ಕಂಥದ್ದು ದೊಡ್ಡ ದೊಡ್ಡ ಬೀರುಗಳು ಇರ್ತಿದ್ದಿಲ್ಲ. ಏನು ಸಣ್ಣ ಟ್ರಂಕ್ ಪಂಕ್ ಇಟ್ಕೊಂಬರೋರು. ಆ ಟ್ರಂಕ್ನಲ್ಲಿ ಎಲ್ಲ ದಾಖಲಾತಿ ಇಟ್ಕೊಂಡಿದ್ರು ಅವರು. ಯಾರು? ಆನೆ ಮಾವುತ ನಾರಾಯಣ ಅಂತೇಳಿ ಅವನ ಹೆಸರು. ಆ ದಾಖಲಾತಿ ಮಿಸ್ಸಿಂಗ್. ಅಲ್ಪ ಸ್ವಲ್ಪ ದುಡ್ಡಿದೆ, ಆ ದುಡ್ಡು ಮಾತ್ರ ಇದೆ, ಮತ್ತು ಬಂಗಾರ ಸೀರೆ ಅಂಥವೆಲ್ಲ ಇದೆ. ಆದರೆ ಮನೆಯ ಡಾಕ್ಯುಮೆಂಟ್ ಮಿಸ್ಸಿಂಗ್. ಏನಿದೆ ಅರ್ಥ? ಕಳ್ಳರು ಬಂದಿದ್ದಾರಾ? ಮರ್ಡರ್ ಫಾರ್ ಗೈನಾ? ಎಂಥ ಸಾಮಾನ್ಯ ಜನಗಳಿಗೆ ಗೊತ್ತಾಗ್ತಕ್ಕಂಥ ಮಾಹಿತಿ ಇವ್ರಿಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಅದನ್ನ ಕೇಳಿದರೆ ಸುಮ್ಮನೆ ಬುರುಡೆ ಬಿಡ್ತಾವ್ರೆ, ಬುರುಡೆ ಗ್ಯಾಂಗ್ನವರು ಅಂತ ಹೇಳ್ತಿರಲ್ಲ. ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಸಾಕು, ಬಂದು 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 ಅಲ್ಲೇ ಕಾಮೆಂಟ್ ಮಾಡ್ತಿದ್ರು, ಬುರುಡೆ ಬಿಡ್ತಾವ್ರೆ ಬುರುಡೆ ಬಿಡ್ತಾವ್ರೆ. ದಾಖಲಾತಿ ಇಟ್ಕೊಂಡು ಮಾತಾಡಿದ ಸಮೇತ ಬುರುಡೆ ಬುರುಡೆ ಅಂದರೆ ನಿಮಗೆ ಏನು ಹೇಳಬೇಕು? ನಾನು ನಿಮಗೆ ಬೈತಾ ಇಲ್ಲ, ನಿಜವಾಗ್ಲೂ ಬೈತಾ ಇಲ್ಲ. ಅಲ್ಲಿ ನಿಮಗೆ ನಂಬಿಕೆ ಇದೆ ಅವ್ರ ಮೇಲೆ, ನಾನು ನಂಬಿಕೆ ಇಲ್ಲ ಅಂತ ಹೇಳ್ತಿಲ್ಲ. ಅವರ ಸುತ್ತಮುತ್ತ ಇರ್ತಕ್ಕಂಥ ಜನಗಳು ಈ ಥರ ಮಾಡ್ತಿರ್ಬೋದಲ್ವ, ಅದ್ರ ಬಗ್ಗೆ ತನಿಖೆ ಮಾಡಬೇಕಲ್ವ? ಆ ತನಿಖೆ ಮಾಡಿದ ವರದಿ ಇಲ್ಲಿವರೆಗೂ ಇಲ್ಲನೇ ಇಲ್ಲ. ಸಿ ರಿಪೋರ್ಟ್ ಅಂದರೆ ಏನು ರೀ ನೋಡಿ, ಆ ದೇವಸ್ಥಾನ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯ ಎದುರುಗಡೆನೇ ಆಗಿರ್ತಕ್ಕಂಥದ್ದು ಅನ್ಯಾಯ, ಒಂದು ಹೆಣ್ಣು ಮಗುವಿಗೆ ಒಂದು ಗಂಡು ಮಗುವಿಗೆ ಆಗಿರ್ತಕ್ಕಂಥ ಅನ್ಯಾಯ. ಈ ಅನ್ಯಾಯ ಕೇಳಿದ್ರೆ ಬುರುಡೆ ಅಂತಿರಲ್ಲ.
ಒಬ್ಬ ಇನ್ನೊಬ್ಬ ಯಾವನೋ ಕಾಮೆಂಟ್ ಆಗಿದ್ದಾನೆ, ಅಲ್ಲಿ ಆಗಿರ್ತಕ್ಕಂಥ ನಾಲ್ಕೈದು ಕೇಸ್ ಇಟ್ಕೊಂಡು ನೀವು ಇಷ್ಟೆಲ್ಲ ಮಾಡ್ತಿದ್ದೀರಂತ. ಸ್ವಾಮಿ, ನಾಲ್ಕೈದು ಕೇಸ್ ಆದರೆ ತಲೆ ಕೆಡಿಸ್ಕೊಂಬೋದಿಲ್ಲ. ಯಾವುದೇ ಒಂದು ಸರ್ಕಾರ ಆಗಲಿ ಹೋರಾಟಗಾರರಾಗಲಿ ಬಿಡಿ ನೋಡ್ಕೊಂಡ್ರಾಯ್ತಂತೆ ಸುಮ್ಕಾಗ್ಬಿಡ್ತಾರೆ. ಅಲ್ಲಿ ಆಗಿರ್ತಕ್ಕಂಥದ್ದೇನು ಸಾವಿರಾರು ನೂರಾರು ಆಗಿದಾವೆ ಅಂತೇಳಿ ಚಿನ್ನಯ್ಯ ಹೇಳಿದಾನೆ. ಮತ್ತು ಅದಕ್ಕೆ ಪೂರಕವಾಗಿ ಎಪ್ಪತ್ತೈದು ಅಂದರೆ ಅನಾಮಿಕ ಶವಗಳು, ಎಪ್ಪತ್ತೈದು ಅನಾಮಿಕ ಶವಗಳು ಒಂದು ಎರಡು ಮೂರು ಹೆಗ್ಡೆಯವರ ಅವರ ಪ್ರೈವೇಟ್ ಅದೇನೋ ಸ್ಮಶಾನ ಅಂತಾರಲ್ಲ, ಆ ಸ್ಮಶಾನದಲ್ಲಿ ಹಾಕ್ಕೊಂಡಿದ್ದಾರೆ. ಯಾಕೆ ಹಾಕ್ಕೊಂಡ್ರು? ಅದರದ್ದು ವಿವರ ಬೇಕಾಗಿಲ್ವಾ ನಿಮಗೆ? ಏನೋ ಹಂಗಂಗೆ ಏನೋ ಕಸಿ ಮಾಡಿ ಅದನ್ನೇ ಎತ್ತಾಕೊಂಡು ಹೋಗ್ಬಿಟ್ರಾ? ಎತ್ತಾಕೊಂಡು ಯಾರು ಬ್ಯಾರಿಗನ್ನ ಮಾರಿದ್ರಾ? ಅದ್ರ ಬಗ್ಗೆ ತನಿಖೆ ಆಗೋದು ಬೇಡವಾ ಸ್ವಾಮಿ? ನಮಗೇನು ಆಗಿರೋದೇ ಬೇಡ, ಅದು ಕರೆಕ್ಟಾಗಿ ನಡೀತಿದೆ ಅಂದರೆ ಡಾಕ್ಯುಮೆಂಟ್ ಕೊಡಲಿ. ಅದನ್ನ ಬಿಟ್ಟು ಬೇರೆ ಇನ್ನೇನಿಲ್ಲ ನಮಗೆ. ಹಾಂ, ಎಪ್ಪತ್ತೈದು ಅನಾಥ ಶವ ಅಂದ್ರೆ ಅದರಲ್ಲಿ ನಿಮ್ಮ ತಾತನೋ ನಿಮ್ಮ ಅಪ್ಪನೋ ಯಾರೋ ಒಬ್ರು ಇರ್ಬೋದಲ್ಲ, ನಮಗೆ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಫ್ರೆಂಡ್ ಸರ್ಕಲಾಗಿ ಯಾರೋ ಒಬ್ರು ಇರ್ಬೋದಲ್ವಾ? ಹ್ಞೂ, ಅವ್ರಿಗೆ ನ್ಯಾಯ ಬೇಡವಾ? ಅಲ್ಲ, ಅಟ್ಲೀಸ್ಟು ಕೊಲೆ ಮಾಡ್ದವ್ನು ಯಾವನೋ ಬಿಟ್ಟನೋ ಗೊತ್ತು ಗೊತ್ತಿಲ್ಲ ನಮಗೆ, ಅದನ್ನು ಸಿಗೋದು ಬೇಡ. ಬಟ್ ಇಂಥರು ಅವ್ರ ಮೂಳೆನೋ ಅಲ್ಲಿ ಏನು ಸಿಗ್ತವೋ ಆ ಸ್ಕೆಲ್ಟನ್ ತಗೊಂಬಂದು ಅವ್ರು ಪಾಪ ಮಣ್ಣು ಮಾಡ್ಕೊಬೋದಲ್ಲ. ಹ್ಞೂ, ಸಾ ಹಿಂದೂ ಸಂಪ್ರದಾಯದಂತೆ ಏನೋ ಮಣ್ಣು ಮಾಡ್ಕೊಂಡು ಮೂರು ದಿನ ನಾಲ್ಕು ದಿನ ಮಾಡ್ಕೊಂಡು ಏನೋ ಒಂದು ವ್ಯವಸ್ಥೆ ಮಾಡ್ಕೋಬೋದಲ್ವಲ್ಲ. ಅವರ ಮನುಷ್ಯ ಅವರ ಆತ್ಮಕ್ಕೆ ಶಾಂತಿ ಸಿಗೋದು ಬೇಡವಾ? ನಾವು ಇದ್ರ ಬಗ್ಗೆ ಕೇಳ್ತಾ ಇರೋದು. ಅಲ್ಲಿ ನೀವು ಕಾಡಿತಾ ಕಾವಂದರು ಕಾವಂದರು ಅವ್ರು ಕಾವಂದರು ಹಂಗೆ ಇರಲಿ ಸ್ವಾಮಿ, ನಮಗೇನು ತೊಂದರೆ ಇಲ್ಲ. ತಪ್ಪು ಮಾಡಿದವನು ಯಾರೇ ಆಗಿರಲಿ, ನಾನೇ ಆಗಿರಲಿ, ಅವರೇ ಆಗಿರಲಿ, ಯಾರು ಕಾನೂನಿಗೆ ತಲೆಬಾಗಲೇಬೇಕಲ್ವ? ಅಷ್ಟೇ ಮಾತ್ರ ನಾವು ಕೇಳ್ತಕ್ಕಂಥದ್ದು. ಯಾಕೆ ಆ ಸ್ಥಾನದಲ್ಲಿರ್ತಕ್ಕಂಥವ್ರು ತಪ್ಪು ಮಾಡಬಾರ್ದು ಅಂಬೋದೇನು ರೂಲ್ಸ್ ಐತಾ? ತಪ್ಪು ಮಾಡಿರ್ತಾರೆ ಅಂಬೋದೇನು ರೂಲ್ಸ್ ಐತಾ? ಏನಿಲ್ಲ ತಾನೇ. ತಪ್ಪು ಮಾಡಿದರೆ ಮಾಡಿರ್ಬೋದು, ಮಾಡದೆ ಶಿಕ್ಷೆ ಅನುಭವಿಸ್ಲಿ. ತಪ್ಪು ಮಾಡಿಲ್ಲ ಬೇಡ ಬಿಡಿ, ಎಲ್ಲರಿಗೂ ಸಂತೋಷ ಅಲ್ವಾ? ಅದೇ ನಾವು ಕೇಳ್ತಕ್ಕ ಕೇಳ್ಕೊಂತಕ್ಕಂಥದ್ದು. ತಪ್ಪು ಮಾಡಿದರೆ ಮಾಡಿರಲಿ, ಮಾಡದೆ ಇಲ್ಲಿರಲಿ. ತಪ್ಪು ಸ್ವಾಗತ. ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾರೆ, ತಪ್ಪು ಮಾಡಲಿಲ್ಲ ಅಂದರೆ ಶಿಕ್ಷೆಯಿಂದ ಪಾರಾಗ್ತಾರೆ, ಅಷ್ಟಲ್ವಾ ಸ್ನೇಹಿತರೆ? ಇದಕ್ಕೆ ಯಾಕೆ ಸುಮ್ಮನೆ ನಮ್ಮ ಕಾವಂದ್ರ ಮೇಲೆ ಅಷ್ಟೊಂದು ಸಿಟ್ಟು, ಹಾಗೆ ಹೀಗೆ, ನಮ್ಮ ಮೇಲೆ ಯಾಕೆ ಇಷ್ಟೊಂದು ದ್ವೇಷ ಅಂತೇಳಿ ನಿಮ್ಮ ಕಾವಂದ್ರು ಬಂದು ಒಂದು ಯಾವುದೋ ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರಲ್ಲ, ಹ್ಞೂ, ನಾವು ನಮ್ಗೆ ಯಾಕಪ್ಪ ಸಿಟ್ಟು ಅಲ್ಲಿ ಆಗಿರ್ತಕ್ಕಂಥದ್ದು? ಆದರೆ ಅವ್ರ ಕಣ್ಣಿಗೆ ಕಾಣ್ದಲ್ ಕಾಣದಿಲ್ವಾ? ಅವ್ರಿಗೆ ಕಂಡ್ರ ಸಮೇತ ಕಾಣ್ದಂಗಿದ್ದಾರಾ? ಅದ್ರ ಬಗ್ಗೆ ನಮ್ಗೆ ಸಂಶಯ ಇದೆ. ಅಲ್ಲಿ ಯಾರಿದ್ದಾರೆ ಈ ಕೇಸಲ್ಲಿ, ಯಾರಿಲ್ಲ ಸ್ವಲ್ಪ ನೋಡಿ. ಇನ್ನು ಒಂದು ಮಾತು ಹೇಳ್ಬೋದಾಗಿತ್ತಲ್ಲ ಎಸ್ ಐ ಟಿ ತಂಡಕ್ಕೆ ನೀವು ನೋಡಿ, ಎಸ್ ಐ ಟಿ ತಂಡ ತನಿಖೆ ಮಾಡ್ತಾ ಇದೆ, ಅದಕ್ಕೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಅಲ್ಲಿ ಇಲ್ಲಿ ಏನು ತಪ್ಪುಗಳಾಗಿದ್ದಾವೋ ಅದು ಯಾರೇ ಇರಲಿ, ದೊಡ್ಡವರಿರಲಿ ಸಣ್ಣರಿರಲಿ, ಯಾರೇ ಇರಲಿ, ನಾವೇ ಇರಲಿ, ಕರೆಕ್ಟಾಗಿ ತನಿಖೆ ನಮ್ಮ ನಡೀಲಿ, ತನಿಖೆ ನಡೀಲಿ, ಸತ್ಯಾಂಶ ಹೊರಗೆ ಬರಲಿ ಅಂತ ಒಂದು ಮಾತು ಹೇಳ್ಬೋದಾಗಿತ್ತಲ್ಲ. ಅದನ್ನ ಬಿಟ್ಬಿಟ್ಟು ಇವ್ರು ಏನು ಹೇಳಿದರು? ಹ್ಞೂ, ಬೆಟ್ಟದಿಂದ ಬರ್ತಕ್ಕಂಥ ನೀರು ಜಾರ್ಕೆ ಕೆಳಗೆ ಹೋಗ್ಬಿಡ್ತು. ಯಾರು ಬುಡಕ್ಕೆ ಹೋಗೈತೆ ಜಾ ಯಾರು ಯಾರು ಬುಡಕ್ಕೆ ಹೋಗೈತ ನೀರು?
ಏನೋ ಬುರುಡೆ ಗ್ಯಾಂಗ್ ಬುಡಕ್ಕೆ ಹೋಗೈತಾ ಏನು? ಬೇಡ ಬಿಡಿ, ನಿಮ್ಮನ್ನು ಇಷ್ಟೊಂದು ಹೊಗಳಿದ್ದೆ ಸಾಕಾಗಿದೆ. ನಿಮ್ಮ ಬುಡಕ್ಕೆ ಏನು ಹೋಗಿದ್ದು ನಮಗಂತೂ ಗೊತ್ತಿಲ್ಲ. ಆದರೆ ಯಾಕೆ ಈ ಥರ ಹೇಳಿದ್ರೆ ಅನ್ಬೋದು ನಮ್ಮ ಒಂದು ದೊಡ್ಡ ಸಂಶಯ. ನಿಮಗೇನಾದರೂ ಎಸ್ ಐ ಟಿ ತಂಡದವರು ಮಾಹಿತಿ ಕೊಟ್ಟಿದ್ದಾರಾ? ನಮಗಂತೂ ಗೊತ್ತಿಲ್ಲ, ನಮಗಂತೂ ಮಾಹಿತಿ ಕೊಟ್ಟಿಲ್ಲ. ಏನೋ ಬಿ ಎಲ್ ಆರ್ ಪೋಸ್ಟ್ ಮಾಡ್ತಿದ್ದಲ್ಲ, ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ನಮಗೆ ಮಾಹಿತಿ ಗೊತ್ತಾಗುತ್ತೆ. ಅದ್ರ ಪ್ರಕಾರ ನಾವು ವೀಡಿಯೋ ಮಾಡ್ತಾಯಿರ್ತೀವಿ, ನಮ್ಮ ಸೌಜನ್ಯ ಹೋರಾಟಗಾರರು ಮತ್ತು ನಾವು ಎಲ್ಲ ಸೇರ್ಕೊಂಡು. ಅಂದ್ಬಿಟ್ಟು ಬೇರೆ ಇನ್ನೇನು ಉದ್ದೇಶ ಇಲ್ಲ ನಮಗೆ. ನೋಡಿ, ಅಲ್ಲಾಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ಬೇಕು, ಅದು ಬಿಟ್ಟರೆ ಬೇರೆ ಉದ್ದೇಶವಿಲ್ಲ. ಒಂದೊಂದೇ ಒಂದೊಂದೇ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ದೇವಸ್ಥಾನ ಜಾಗ ಆಯಿತು, ಈಗ ಆನೆ ಮಾವುತನ ಬಗ್ಗೆ ಆಯಿತು, ನೆಕ್ಸ್ಟು ಇನ್ನೇನಿದಾವೋ ಅದ್ರ ಬಗ್ಗೆ ಬುಕ್ಕ ಇದೆ. ಡೈಲಿ ಒಂದು ಎರಡು ಮಾಡ್ತಕ್ಕಂಥ ವೀಡಿಯೋ ಬೇಜಾನಿದ್ದಾವೆ, ಅಷ್ಟೊಂದು ದಾಖಲಾತಿದೆ. ಅದ್ರ ಪ್ರಕಾರ ಒಂದೊಂದೇ ವೀಡಿಯೋ ಮಾಡ್ಕೊತ ಹೋಗೋಣ. ನ್ಯಾಯ ಸಿಗ್ಬೇಕು ನಮಗೆ, ಅಲ್ಲಿ ಆಗಿರ್ತಕ್ಕಂಥ ಅನಾಹುತಕ್ಕೆ ನ್ಯಾಯ ಸಿಗಲೇಬೇಕು. ಇದೆಲ್ಲ ಆಗಿರ್ತಕ್ಕಂಥದ್ದು, ಇದನ್ನೆಲ್ಲ ಬೆಳಕಿಗೆ ತಂದಿರತಕ್ಕಂಥದ್ದು ಅನೇಕ ಹೋರಾಟಗಾರರಿದ್ದಾರೆ. ಸೌಜನ್ಯ ಹೋರಾಟಗಾರರು ಮತ್ತು ಸೋನಾರು ಮತ್ತು ಬೇಜಾನ್ ಹೋರಾಟ ಹೋರಾಟಗಾರರಿದ್ದಾರೆ, ಸಾಮಾಜಿಕ ಹೋರಾಟಗಾರರು. ಇದಕ್ಕೆಲ್ಲ ಮೂಲ ಶಕ್ತಿ ಇದೆ ಸೌಜನ್ಯಳ ಶಕ್ತಿಯಿಂದಲೇ ಇದು ಎಲ್ಲ ಹೊರಗೆ ಬಂದಿರತಕ್ಕಂಥದ್ದು. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು. ನ್ಯಾಯ ಸಿಗೋವರೆಗೂ ಹೋರಾಟ ಮಾಡೋಣ. ಮತ್ತು ಇಲ್ಲಿ ಏನು ಅಕ್ರಮ ಆಗಿದೆ ಅದ್ರ ಬಗ್ಗೆ ಸಮೇತ ಧ್ವನಿ ಎತ್ತಾ ಹೇಳೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ತಪ್ಪು ತಿಳ್ಕೋಬೇಡಿ, ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಹುಡುಗ ನಮಸ್ಕಾರ. ಇಷ್ಟೊತ್ತು ಸಮಯ ಕೊಟ್ಟು ವೀಕ್ಷಣೆ ಮಾಡಿದ ಎಲ್ಲ ಕರ್ನಾಟಕ ಜನತೆಗೂ, ನಮ್ಮ ದೇಶದ ಜನತೆಗೆ, ಎಲ್ಲ ಸೌಜನ್ಯ ಹೋರಾಟಗಾರರಿಗೂ, ಸಾಮಾಜಿಕ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ವಂದನೆಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೆ. ನಮಸ್ಕಾರ. Justice for Soujanya, justice for Soujanya. ಹಳ ಶಕ್ತಿಯಿಂದಲೇ ಈ ಹೋರಾಟ ಇಲ್ಲಿವರೆಗೂ ನಿಂತಿರ್ತಕ್ಕಂಥದ್ದು, ಬಂದಿರತಕ್ಕಂಥದ್ದು. ನಮಸ್ಕಾರ.